ವಿದ್ಯಾರ್ಥಿಗಳೇ, ನಾವು ಇಂದು 5ನೇ ತರಗತಿಯ ಭಾಗ 1ರ ಮೊದಲನೇ ಅಧ್ಯಾಯವಾದಂಥ ಐದಂಕಿಯ ಸಂಖ್ಯೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಇರುವಂಥ ಪುನರಾವರ್ತನ ಅಭ್ಯಾಸವನ್ನು ಈಗ ಬಿಡಿಸೋಣ ಸ್ನೇಹಿತರೆ. ಪುನರಾವರ್ತನ ಅಭ್ಯಾಸ ನಮಗೆಲ್ಲರಿಗೂ ಗೊತ್ತಿರುವಂತೆ ಹಿಂದಿನ ತರಗತಿಗೆ ಸಂಬಂಧಪಟ್ಟಂತೆ ಇರ್ತಾ ಇದೆ. ಓಕೆ, ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಸ್ನೇಹಿತರೆ, ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯಿರಿ ಎಂದಿದ್ದಾರೆ. ಇಲ್ಲಿ ಸ್ಥಾನ ಬೆಲೆ ಪಟ್ಟಿ ಅಂದಾಗ ಯಾವ ಅಂಕಿ ಅದು ಯಾವ ಸ್ಥಾನದಲ್ಲಿ ಇದೆ ಅಂತ ಹೇಳಿ ಇಲ್ಲಿ ತಿಳಿಸುವಂಥದ್ದಾಗಿರುತ್ತೆ. ಹಾಗಾಗಿ ಮೊದಲನೇ ಲೆಕ್ಕವನ್ನು ನೋಡೋದಾದರೆ ಇಲ್ಲಿ 2, 6, 8, 4 ಇದೆ. ಓಕೆ ಸ್ನೇಹಿತರೆ, ಇಲ್ಲಿ 4 ಅನ್ನೋದೇನಾಗಿದೆ, ಬಿಡಿ ಸ್ಥಾನದಲ್ಲಿದೆ. ಹಾಗೆ ಇದು ಬಿಡಿ. 8 10ರ ಸ್ಥಾನದಲ್ಲಿದೆ, ಇದು 10, 6 100ರ ಸ್ಥಾನದಲ್ಲಿದೆ, ಹಾಗೆ 2 1000 ಸ್ಥಾನದಲ್ಲಿದೆ. ಈ ರೀತಿ ಬರೆದಾಗ ಇದೇನಾಗ್ತಿದೆ ಸ್ನೇಹಿತರೆ, ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರ್ತಾ ಇದೆ. ಓಕೆ, ಇಲ್ಲಿ 7000 ಗಮನಿಸಿದಾಗ ಬಿಡಿಯಲ್ಲಿ 0, ಇಲ್ಲಿ 10ರಲ್ಲಿ 0, ನೆಕ್ಸ್ಟ್ 100ರಲ್ಲಿ 0, 1000ದಲ್ಲಿ 7. ಓಕೆ, ಅದೇ ರೀತಿ ಮೂರನೇ ಇದರಲ್ಲಿ ನೋಡಿದಾಗ ಬಿಡಿಯಲ್ಲಿ 6, 10ರಲ್ಲಿ 0, 100ರಲ್ಲಿ 8, ಹಾಗೆ 1000ದಲ್ಲಿ 9. ಓಕೆ, ನೆಕ್ಸ್ಟ್ ನಾಲ್ಕನೇ ಲೆಕ್ಕ ನೋಡೋದಾದರೆ ಇಲ್ಲಿ ಬಿಡಿಯಲ್ಲಿ 9, 10ರಲ್ಲಿ 4, 100ರಲ್ಲಿ 6, 1000ದಲ್ಲಿ 8. ಓಕೆ, ಹೀಗೆ ನಾವು ಪ್ರತಿಯೊಂದಕ್ಕೂ ಸಪ್ರೇಟಾಗಿ ಕೂಡ ಬರೀಬೋದು ಸ್ನೇಹಿತರೆ. ಇಲ್ಲಿ ಈ ರೀತಿ ಇದನ್ನು ಬಿಡಿಸ್ಬೋದಿತ್ತು. ಓಕೆ, ಈಗ ಎರಡನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ಎರಡನೇ ಪ್ರಶ್ನೆ ಏನು ಹೇಳ್ತಿದೆ ಅಂದರೆ, ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ. ಓಕೆ, ಪದಗಳಲ್ಲಿ ಬರೆಯೋಣ. ಓಕೆ, ಈಗ ಮೊದಲನೇದು ಏನಿದೆ ಸ್ನೇಹಿತರೆ, ಇದು ಬಿಡಿ 10, 100, 1000 ಅಂದರೆ ಸಾವಿರಗಳಲ್ಲಿ 1, ನೂರುಗಳಲ್ಲಿ 7, ಹತ್ತುಗಳಲ್ಲಿ 3, ಒಂದುಗಳಲ್ಲಿ ಅಂದರೆ ಬಿಡಿಗಳಲ್ಲಿ 9 ಇದೆ. ಹಾಗಾಗಿ ಇದು 1000 ಏನಾಗ್ತದೆ, 1739, 39, 39, 39 ಸೇರಿ ಇದನ್ನು ನಾವು 39 ಅಂತ ಹೇಳಿ ಅಂತ ಇದ್ದೇವೆ. ಓಕೆ ಸ್ನೇಹಿತರೆ, ಇದು ಮೊದಲನೇದಕ್ಕೆ ಸರಿಯಾದ ಉತ್ತರ. ನಾವು ಈಗ ಎರಡನೇದನ್ನು ಗಮನಿಸಿದರೆ ಏನಾಗ್ತಿದೆ, ಎರಡನೇ ಲೆಕ್ಕ ನೋಡೋಣ. ಇಲ್ಲಿ ಸಾವಿರಗಳಲ್ಲಿ 3 ಇದೆ, ನೂರುಗಳಲ್ಲಿ 0, ಹತ್ತುಗಳಲ್ಲಿ 0, ಬಿಡಿಗಳಲ್ಲಿ 7. ಅಂದರೆ ಸಾವಿರಗಳು 3 ಅಂದರೆ 3000, ನೂರುಗಳು ಇಲ್ಲ, ಹತ್ತುಗಳು ಇಲ್ಲ, ಬಿಡಿಗಳು 7 ಅಂದರೆ 7, 3007. ಹಾಗಾಗಿ ಇದನ್ನು ಯಾವ ರೀತಿ ಬರೀಬೇಕು? 3007. ಓಕೆ ಸ್ನೇಹಿತರೆ, ಇದನ್ನು ಬರೆಯೋದಾದರೆ ಏನಾಗಿದೆ? ಸಾವಿರಗಳಲ್ಲಿ 4 ಅಂದರೆ 4000, 4000. ಓಕೆ, ನೆಕ್ಸ್ಟು ನೂರುಗಳು ಇಲ್ಲ. ಓಕೆ, ಹತ್ತುಗಳು 8, ಹತ್ತುಗಳು 8 ಅಂದರೆ 80, ಬಿಡಿಗಳು 8 ಅಂದರೆ 8, 80 8 88. ಇದನ್ನು 4088 ಅಂತ ಹೇಳಿ ಬರೀತಾ ಇದ್ದೀವಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಇಲ್ಲಿ ಗಮನಿಸಿದರೆ ಬಿಡಿ 10, 100, 1000, 10,000. 10,000ಗಳಲ್ಲಿ 1 ಅಂದರೆ 10,000, ಸಾವಿರಗಳಲ್ಲಿ 1, 10 1 11,000 ಆಯಿತು ಸ್ನೇಹಿತರೆ. ನೂರುಗಳಲ್ಲಿ 9 ಅಂದರೆ 900, 11,900, 11,900. ಓಕೆ, ಹೀಗೆ ಇದನ್ನು ಪದಗಳಲ್ಲಿ ಬರಿಬೋದಿತ್ತು. ನೆಕ್ಸ್ಟ್ ಇಲ್ಲಿ ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ ಎಂದಿದ್ದಾರೆ. 9,000 ಅಂದರೆ ಸಾವಿರಗಳು 9 ಇರಬೇಕು. ಓಕೆ ಸ್ನೇಹಿತರೆ, 300, 300 ಅಂದರೆ ನೂರುಗಳು 3 ಇರಬೇಕು. 15 ಅಂದರೆ 10 5 15, 10 ಆಗಬೇಕಂದ್ರೆ ಹತ್ತುಗಳಲ್ಲಿ 1 ಇರಬೇಕು, 5 ಬಿಡಿಗಳಲ್ಲಿ 5, 9315. ಅದೇ ರೀತಿಯಲ್ಲಿ 2400, 2000 ಆಗ್ಬೇಕಂದ್ರೆ ಸಾವಿರಗಳಲ್ಲಿ 2 ಇರಬೇಕು. 400, 400 ಅಂದರೆ ನೂರುಗಳಲ್ಲಿ 4 ಇರಬೇಕು. ಇಲ್ಲಿ ಹತ್ತುಗಳು ಇಲ್ಲ, ಹಾಗೆ ಹತ್ತುಗಳಲ್ಲಿ 0, ಬಿಡಿಗಳು ಇಲ್ಲ, ಹಾಗಾಗಿ 0, 2400. ಓಕೆ, ನೆಕ್ಸ್ಟು ಇಲ್ಲಿ 7036 ಅಂದಿದ್ದಾನೆ. 7000 ಅಂದರೆ ಸಾವಿರಗಳು 7 ಇರಬೇಕು, ನೂರುಗಳು ಇಲ್ಲ, 36 ಅಷ್ಟೇ ಇದೆ. ನೂರುಗಳು ಇಲ್ಲ ಅಂದರೆ ನೂರುಗಳಲ್ಲಿ 0, 36, 36, 30 ಆಗ್ಬೇಕಂದ್ರೆ ಹತ್ತುಗಳು 3 ಇದ್ದಾಗ 30 ಆಗ್ತದೆ, 6 ಅಂದರೆ 6. ಓಕೆ, ಹೀಗೆ ಬರಿಬೋದಿತ್ತು. ಓಕೆ, ನೆಕ್ಸ್ಟ್ ಇಲ್ಲಿ ನಾಲ್ಕನೇ ಪ್ರಶ್ನೆ, 3 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನಮಗೆ ಗೊತ್ತಿರಬೇಕು 3 ಅಂಕಿ ಎಂದಾಗ 3 ಅಂಕಿ. ಓಕೆ, ಅತಿ ದೊಡ್ಡ ಸಂಖ್ಯೆ ಅಂದರೆ 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದಾಗ ಏನಾಗ್ತದೆ, ಎಲ್ಲ ಸ್ಥಾನಗಳಲ್ಲಿ 9 ಬರ್ತಾ ಇದೆ. ಓಕೆ, ಈಗ ಅದು ಏನಾಗ್ತದೆ, ಅತಿ ದೊಡ್ಡ ಸಂಖ್ಯೆ ಆಗ್ತಿದೆ 999. ಓಕೆ, 3 ಅಂಕಿ ಅತಿ ಚಿಕ್ಕ ಸಂಖ್ಯೆ ಅಂದಾಗ ಬಿಡಿ 10 ನೂರುಗಳಲ್ಲಿ ಏನಾಗ್ತದೆ, ಗರಿಷ್ಠ ಸ್ಥಾನದಲ್ಲಿ ಇಲ್ಲಿ 0 ಬರೆಯೋಕ್ಕಾಗ್ತಿಲ್ಲ, ಹಾಗಾಗಿ ಇಲ್ಲಿ ನಾವು 1 ಬರೆದು ಉಳಿದ ಎಲ್ಲ ಸ್ಥಾನಗಳಲ್ಲಿ 0ಯನ್ನು ಬರಿಬೇಕು. 3 ಅಂಕಿ ಅತಿ ಚಿಕ್ಕ ಸಂಖ್ಯೆ 100. ಅದೇ ರೀತಿ 4 ಅಂಕಿ ಅತಿ ದೊಡ್ಡ ಸಂಖ್ಯೆ ಅಂದಾಗ ಬಿಡಿ 10 100 1000 ಎಲ್ಲ ಸ್ಥಾನಗಳನ್ನು ಏನು ಮಾಡಬೇಕು, ಗರಿಷ್ಠ ಅಂಕಿಯಿಂದ ಅಂದರೆ ದೊಡ್ಡ ಸಂಖ್ಯೆ ದೊಡ್ಡ ಅಂಕಿಯಿಂದ ತುಂಬಬೇಕು. ಅವಾಗ ಅದು ಎಷ್ಟಾಗ್ತದೆ, 9999 ಆಗ್ತದೆ. 4 ಅಂಕಿ ಅತಿ ಚಿಕ್ಕ ಸಂಖ್ಯೆ ಅಂದಾಗ 4 ಅಂಕಿ ಅತಿ ಚಿಕ್ಕ ಸಂಖ್ಯೆ ಅಂದರೆ ಇಲ್ಲಿ 0 ತುಂಬಕ್ಕಾಗ್ತಿಲ್ಲ ಸಾವಿರದಲ್ಲಿ, ಹಾಗಾಗಿ ನಾವು 1ನ್ನು ತುಂಬಬೇಕು. 0 ತುಂಬಿದರೆ ಬೆಲೆ ಬರ್ತಿಲ್ಲ, ಹಾಗಾಗಿ ಉಳಿದ ಸ್ಥಾನಗಳಲ್ಲಿ 0 ಬರೆದಾಗ ಏನಾಗ್ತಿದೆ, 1000 ಆಗ್ತಿದೆ. ಓಕೆ, ನೆಕ್ಸ್ಟ್ ಇಲ್ಲಿ ಐದನೇ ಪ್ರಶ್ನೆ ಏನಿದೆ, ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ದೊಡ್ಡದು, ಚಿಕ್ಕದು ಚಿಹ್ನೆಯನ್ನ ಬರೆಯಿರಿ ಎಂದಿದ್ದಾರೆ. ನಾವಿಲ್ಲಿ ಗಮನಿಸಿದರೆ ನಾವು ಗರಿಷ್ಠ ಸ್ಥಾನದಿಂದ ಗಮನಿಸಬೇಕು. ಇಲ್ಲಿ ಸಾವಿರ ಸ್ಥಾನದಲ್ಲಿ 3 ಇದೆ, ಇಲ್ಲಿ ಸಾವಿರ ಸ್ಥಾನದಲ್ಲಿ 4 ಇದೆ. 3000, ಇದು 4000. ಹಾಗಾಗಿ ಬಲಗಡೆಯ ಸಂಖ್ಯೆ ದೊಡ್ಡದು, ಎಡಗಡೆಯ ಸಂಖ್ಯೆ ಚಿಕ್ಕದು. ಹಾಗಿದ್ದಾಗ ನಾವು ಚಿಕ್ಕದು ಈ ಒಂದು ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ಎರಡನೇದರಲ್ಲಿ ನೋಡಿದಾಗ ಸಾವಿರಗಳಲ್ಲಿ 6, ಇಲ್ಲೂ ಸಾವಿರಗಳಲ್ಲಿ 6, 6000 ಸಮ ಇದೆ. ನೂರುಗಳನ್ನು ನೋಡಿದಾಗ ಇಲ್ಲಿ 500, ಇಲ್ಲಿ 300 ಇದೆ. ಹಾಗಾಗಿ 500 ದೊಡ್ಡದು, ಹಾಗಾಗಿ ನಾವು ಈ ದೊಡ್ಡದು ಅನ್ನೋ ಚಿಹ್ನೆಯನ್ನು ಹಾಕಬೇಕು. ಓಕೆ, ಇಲ್ಲಿ ಗಮನಿಸಿದರೆ ಸಾವಿರಗಳು ಸಮವಾಗಿದ್ದಾವೆ, ನೂರುಗಳು ಸಮವಾಗಿದ್ದಾವೆ, ಹತ್ತುಗಳು ಸಮವಾಗಿದ್ದಾವೆ, ನಾಲ್ಕುಗಳು ಕೂಡ ಅಂದರೆ ಬಿಡಿಗಳು ಕೂಡ ಸಮವಾಗಿದ್ದಾವೆ. ಹಾಗಾಗಿ ಇದು ಸಮಚಿಹ್ನೆಯನ್ನು ಹೊಂದುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಕೆಳಗಿನ ಅಂಕಿಗಳನ್ನು ಬಳಸಿ 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ ಎಂದಿದ್ದಾರೆ. ಓಕೆ, ಅತಿ ದೊಡ್ಡ ಸಂಖ್ಯೆ ಅದನ್ನು ನಾವೇನಂತ ಇದ್ದೀವಿ, ಗರಿಷ್ಠ ಸಂಖ್ಯೆ ಅಂತ ಕೂಡ ಕರೀತಾ ಇದ್ದೀವಿ. ಓಕೆ ಸ್ನೇಹಿತರೆ, ಗರಿಷ್ಠ ಸಂಖ್ಯೆ ಅತ್ಯಂತ ದೊಡ್ಡ ಸಂಖ್ಯೆ, ಕನಿಷ್ಠ ಸಂಖ್ಯೆ ಅಂದರೆ ಅತ್ಯಂತ ಚಿಕ್ಕ ಸಂಖ್ಯೆ ಅಂತ ಕೂಡ ಕರೀತಾ ಇದ್ದೀವಿ. 4 ಅಂಕಿ ಅಂದಾದರೆ ಹಾಗಾಗಿ 4 ಸ್ಥಾನಗಳನ್ನು ಹಾಕ್ಕೋಬೇಕು ಸ್ನೇಹಿತರೆ. ಇದು ಬಿಡಿ, ಇದು 10, ಇದು 100, ಇದು 1000. ಓಕೆ, ಇಲ್ಲಿ ಕೊಟ್ಟ 4 ಅಂಕಿಗಳಲ್ಲಿ ಗರಿಷ್ಠವಾದಂಥ ಅಂಕಿಯನ್ನು ದೊಡ್ಡ ಸ್ಥಾನದಿಂದ ತುಂಬ್ಕೋತ ಹೋಗಬೇಕು. ಇಲ್ಲಿ ಏನಾಗಿದೆ, 1 2 3 4 ದೊಡ್ಡದು 4, ಇದನ್ನು ಸಾವಿರಗಳಲ್ಲಿ ತುಂಬಬೇಕು. ಈಗ 4 ತುಂಬಿದ ಮೇಲೆ ಉಳಿದಂಥ 3ರಲ್ಲಿ 1 2 3ರಲ್ಲಿ 3 ದೊಡ್ಡದು, 3ನ್ನು ಬರಿಬೇಕು. ಉಳಿದ 2ರಲ್ಲಿ 2 ದೊಡ್ಡದು, ಹಾಗಾಗಿ 2 ಅಂತ ಬರಿತೀರಿ.
ಒಂದು ಕೊನೆಯ ಅಂಕಿ ಬಿಡಿ ಸ್ಥಾನದಲ್ಲಿ ಬರೀಬೇಕು. ಆಗ 4321 ಗರಿಷ್ಠ ಸಂಖ್ಯೆ ಆಗ್ತಿದೆ. ಕನಿಷ್ಠ ಸಂಖ್ಯೆ ಅಂದಾಗ ಇಲ್ಲಿ ಬಿಡಿ 10 100 1000 4 ಅಂಕಿ ಅಂದಾಗ ಏನು ಗರಿಷ್ಠ ಸ್ಥಾನದಲ್ಲಿ ಅಂದರೆ ದೊಡ್ಡ ಸ್ಥಾನದಲ್ಲಿ ಚಿಕ್ಕ ಸಂಖ್ಯೆಯನ್ನು ತುಂಬ್ತಾ ಹೋಗಬೇಕು. ಇಲ್ಲಿ ಅತ್ಯಂತ ಚಿಕ್ಕದು 1, ಉಳಿದ ಮೂರರಲ್ಲಿ ಅತ್ಯಂತ ಚಿಕ್ಕದು 2, ಉಳಿದ ಎರಡರಲ್ಲಿ ಅತ್ಯಂತ ಚಿಕ್ಕದು 3, ಉಳಿದಿದ್ದು 4. ಹಾಗಾಗಿ ಏನಾಗ್ತದೆ 1234 ಆಗ್ತಿದೆ. ನಾವು ಇದೇ ಮಾದರಿಯಲ್ಲಿ ಇದನ್ನು ಬರಿಬೇಕು. ಸ್ನೇಹಿತರೆ ಅಥವಾ ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ನೆನಪಿರಬೇಕು, 0 0 ಬಂದಾಗ ನಾವು ಅತಿ ಜಾಗರೂಕರಾಗಿ ಇರಬೇಕು. ಗರಿಷ್ಠ ಸಂಖ್ಯೆ ಬರೆಯುವಾಗ ಯಾವುದೇ ತೊಂದರೆ ಆಗೋದಿಲ್ಲ. ಓಕೆ, ಈಗ ಗರಿಷ್ಠ ಸ್ಥಾನ ಅಂದರೆ ಏನಾಗ್ತದೆ, 1000ರಲ್ಲಿ 8, ಉಳಿದಂತೆ 100ರಲ್ಲಿ 6 ತುಂಬ್ತೀವಿ, ಉಳಿದ್ರಲ್ಲಿ ದೊಡ್ಡದು 3, ಆನಂತರ 0, ಅಂದರೆ 8630 ಆಗ್ತದೆ. ಇಲ್ಲಿ ಕನಿಷ್ಠ ಸಂಖ್ಯೆ ಬರೆಯುವಾಗ ಅತ್ಯಂತ ಚಿಕ್ಕದು ನಾವು 0ಯನ್ನು ಗರಿಷ್ಠ ಸ್ಥಾನದಲ್ಲಿ ಬರೆದ್ರೆ ಅದಕ್ಕೆ ಏನಾಗ್ತಿಲ್ಲ, ಬೆಲೆ ಸಿಗೋದಿಲ್ಲ, ಬೆಲೆ ಇರುವುದಿಲ್ಲ. ಹಾಗಾಗಿ ಇದು 4 ಅಂಕಿಯ ಸಂಖ್ಯೆ ಆಗೋದು ಬದಲಿ ಏನಾಗ್ತಿದೆ, 3 ಅಂಕಿಯ ಸಂಖ್ಯೆ ಆಗ್ತಿದೆ. ಹಾಗಾಗಿ ಅದನ್ನು ನಾವು ತಪ್ಪಿಸ್ಬೇಕಂದ್ರೆ ಏನು ಮಾಡ್ಬೇಕು ಸ್ನೇಹಿತರೆ, 0ಗಿಂತ ಸ್ವಲ್ಪ ದೊಡ್ಡದಾದ ಅಂಕಿಯನ್ನು ಮೊದಲಿಗೆ ಬರ್ಕೋಬೇಕು. ಓಕೆ, 3ನ್ನು ಮೊದಲು ಸಾವಿರ ಸ್ಥಾನದಲ್ಲಿ ಬರಿಬೇಕು. ನಂತರದಲ್ಲಿ ನಾವೇನು ಮಾಡ್ಬೇಕು ಸ್ನೇಹಿತರೆ, 0ಯನ್ನು ಬರೆದು ಇದನ್ನೇನು ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಕನಿಷ್ಠ ಸಂಖ್ಯೆಯನ್ನು ಮಾಡಬೇಕು. ಓಕೆ, ಇದನ್ನು ನಾವು ಬರೆದಾಗ 7 5 4 2, ಇಲ್ಲಿ 2 4 5 7 ಆಗ್ತಾ ಇದೆ. ಓಕೆ, ಈಗ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂದಿದ್ದಾರೆ. ಓಕೆ ಸ್ನೇಹಿತರೆ, ಇಲ್ಲಿ ಒಂದನೇದನ್ನು ಬರೆಯೋಣ. ಏರಿಕೆ ಅಂದಾಗ ನಾವೇನು ಮಾಡ್ತಾ ಇದೀವಿ ಸ್ನೇಹಿತರೆ, ಚಿಕ್ಕದರಿಂದ ದೊಡ್ಡದರ ಕಡೆ ಹೋಗ್ತಾ ಇದ್ವಿ. ಇಲ್ಲಿ 2456, 2465, 2565, 2546 ಇದ್ದಾವೆ. ಓಕೆ, ಸಾವಿರಗಳು ಸಮ ಇದ್ದಾವೆ. ಹಾಗಾಗಿ ನಾವು ನೂರುಗಳನ್ನು ಗಮನಿಸಿದರೆ ಇಲ್ಲಿ 400 ಇದೆ, ಇಲ್ಲೂ 400 ಇದೆ, ಇಲ್ಲಿ 500 ಇದೆ, ಇಲ್ಲಿ 500 ಇದೆ. ಅಂದರೆ 400 ಏನಾಗ್ತಿದೆ, ಚಿಕ್ಕದಾಗ್ತಿದೆ. ಇವೆರಡರಲ್ಲಿ ಗಮನಿಸಿದಾಗ ಏನಾಗ್ತಿದೆ, ಹತ್ತುಗಳು ಇಲ್ಲಿ 5 ಇದಾವೆ, ಇಲ್ಲಿ ಹತ್ತುಗಳು 6 ಇದಾವೆ. ಇದು 50 ಆಗ್ತಾಯಿದೆ, 60 ಆಗ್ತದೆ. ಹಾಗಾಗಿ ಅತ್ಯಂತ ಚಿಕ್ಕ ಸಂಖ್ಯೆ 2456ನ್ನು ಮೊದಲಿಗೆ ಬರೀತಾ ಇದ್ದೀವಿ. ಈಗ ನಂತರದಲ್ಲಿ ಇದಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಬರೆಯೋದ್ರಿಂದ ನಾವು ಏನು ಮಾಡಬೇಕು, ಈ ಚಿಹ್ನೆಯನ್ನು ಹಾಕಬೇಕು ಸ್ನೇಹಿತರೆ. ಓಕೆ, ಚಿಕ್ಕದು ಚಿಹ್ನೆಯನ್ನು ಹಾಕಬೇಕು.
ಈಗ 2400 ಅದಕ್ಕಿಂತ ದೊಡ್ಡದನ್ನು ಇಲ್ಲಿ ಬರಿತಾ ಇದ್ದೀವಿ. ನೆಕ್ಸ್ಟ್ ಈ ಉಳಿದಿದ್ರಲ್ಲಿ ನಾವು ಗಮನಿಸಿದರೆ ಇಲ್ಲಿ 60 ಇದೆ, ಇಲ್ಲಿ 40 ಇದೆ. ಹಾಗಾಗಿ ಏನಾಗ್ತಿದೆ, ಅದರಲ್ಲಿ ಚಿಕ್ಕದು 2546 ಬರಿತಾ ಇದ್ದೀವಿ. ನಂತರದಲ್ಲಿ 2565ನ್ನು ಬರಿತಾ ಇದ್ದೀವಿ. ಓಕೆ, ಹೀಗೆ ಇಲ್ಲಿ ಏರಿಕೆ ಕ್ರಮದಲ್ಲಿ ಒಂದನೇ ಲೆಕ್ಕವನ್ನು ಬರೆದ್ವಿ ಸ್ನೇಹಿತರೆ. ಅದೇ ರೀತಿ ಈಗ ನಾವು ಎರಡನೇ ಲೆಕ್ಕವನ್ನು ನೋಡೋಣ. ಇಲ್ಲಿ 5768, 5678, 5687, 5867 ಇದೆ. ಇಲ್ಲಿ ಚಿಕ್ಕದು ಸಾವಿರಗಳು ಸಮ ಇದ್ದಾವೆ, ನೂರುಗಳನ್ನು ಗಮನಿಸಿದಾಗ 600ಗಳು ಅತ್ಯಂತ ಚಿಕ್ಕ ಆಗ್ತಾ ಇದ್ದಾವೆ. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಗಮನಿಸಿದರೆ ಇಲ್ಲಿ 70 ಇದೆ, ಇಲ್ಲಿ 80 ಇದೆ. ಹಾಗಾಗಿ ಅತ್ಯಂತ ಚಿಕ್ಕದು 5678. ನಂತರದಲ್ಲಿ ನಾವೇನು ಮಾಡಬೇಕು, 5687ನ್ನು ಬರಿತಾ ಇದ್ದೀವಿ. ಉಳಿದ್ರಲ್ಲಿ ಇದು 5700 ಇದೆ, ಇದು 5800 ಇದೆ. ಹಾಗಾಗಿ 5700 ಚಿಕ್ಕದು, ಇದನ್ನು ಬರಿತಾ ಇದ್ದೀವಿ. ನಂತರದಲ್ಲಿ 5867ನ್ನು ಬರಿತಾ ಇದ್ದೀವಿ. ಓಕೆ ಸ್ನೇಹಿತರೆ, ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಮೂರನೇ ಲೆಕ್ಕದಲ್ಲಿ ಏನಾಗ್ತಿದೆ, ಮೂರನೇ ಲೆಕ್ಕ ನೋಡೋಣ ಸ್ನೇಹಿತರೆ. 8901, 8910, 8109, 8190. ಇಲ್ಲಿ 8109 ಅತ್ಯಂತ ಚಿಕ್ಕದಾಗ್ತಿದೆ, ಅದಕ್ಕಿಂತ ದೊಡ್ಡದು 8190, ನಂತರದಲ್ಲಿ ಅದಕ್ಕಿಂತ ದೊಡ್ಡದು 8901, ಅದಕ್ಕಿಂತ ದೊಡ್ಡದು 8910. ಈ ರೀತಿ ನಾವು ಏರಿಕೆ ಕ್ರಮದಲ್ಲಿ ಲೆಕ್ಕಗಳನ್ನು ಬರಿಬೋದಿತ್ತು ಸ್ನೇಹಿತರೆ. ಓಕೆ ವಿದ್ಯಾರ್ಥಿಗಳೇ, ಈಗ ಮುಂದಿನ ಲೆಕ್ಕವನ್ನು ನೋಡೋಣ. ಇಲ್ಲಿ ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಎಂದಿದ್ದಾರೆ. ಓಕೆ, ಇಳಿಕೆ ಕ್ರಮ ಅಥವಾ ಅವರೋಹಣ ಅಂತ ಇದ್ದಾರೆ. ಏರಿಕೆಯನ್ನ ಆರೋಹಣ ಅಂತಿದ್ದಾರೆ, ಇಳಿಕೆಯನ್ನ ಅವರೋಹಣ ಅಂತಿದ್ದಾರೆ. ಇಲ್ಲಿ ಈಗ ಇಳಿಕೆ ಕ್ರಮದಲ್ಲಿ ಬರೆಯುವಾಗ ನಾವೇನ್ ಮಾಡ್ತಾ ಇದೀವಿ, ಏರಿಕೆ ಕ್ರಮದ ವಿರುದ್ಧ ಕ್ರಮದಲ್ಲಿ ಬರಿತಾ ಇದೀವಿ. ಅಂದ್ರೆ ಮೊದಲಿಗೆ ದೊಡ್ಡದು, ಆನಂತರ ಅದಕ್ಕಿಂತ ಚಿಕ್ಕದು ಬರಿತಾ ಇದೀವಿ. ನಾವಿಲ್ಲಿ ಗಮನಿಸಿದರೆ 2947, 3038, 2930, 3830. ಅದರಲ್ಲಿ ಅತ್ಯಂತ ದೊಡ್ಡದು ಅಂದಾಗ 3830 ಆಗ್ತಾ ಇದೆ. ಈಗ ನಂತರದಲ್ಲಿ ಇದಕ್ಕಿಂತ ಚಿಕ್ಕದು ಬರಿತಾ ಇದ್ದೀವಿ. ಹಾಗಾಗಿ ಏನಾಗ್ತಿದೆ ಸ್ನೇಹಿತರೆ, ಮೊದಲಿನ ದೊಡ್ಡದು ಇರ್ತಾ ಇದೆ, ಇದಕ್ಕಿಂತ ಚಿಕ್ಕದು ಇಲ್ಲಿ ಬರಿತಾ ಇದ್ದೀವಿ. ಈ ಒಂದು ಚಿಹ್ನೆಯನ್ನು ಹಾಕಬೇಕು. ಇದು ಏನಾಯಿತು, ಅತ್ಯಂತ ದೊಡ್ಡದಾದ್ಮೇಲೆ ಇದಕ್ಕಿಂತ ಉಳಿದ ಮೂರರಲ್ಲಿ ಚಿಕ್ಕದು ಯಾವ್ದು ಸ್ನೇಹಿತರೆ, ದೊಡ್ಡದು ಯಾವ್ದು ಸ್ನೇಹಿತರೆ, 3038. ನಂತರದಲ್ಲಿ ಉಳಿದ ಎರಡರಲ್ಲಿ ದೊಡ್ಡದು 2947, ಉಳಿದಿದ್ರಲ್ಲಿ ದೊಡ್ಡದು 2930. ಓಕೆ, ಅದೇ ರೀತಿ ಈಗ ಎರಡನೇ ಲೆಕ್ಕವನ್ನು ನೋಡೋದಾದರೆ, ಎರಡನೇ ಲೆಕ್ಕ ಇಲ್ಲಿ 4892, 4982, 4082, 4792 ಇದೆ. ಇದರಲ್ಲಿ ಅತ್ಯಂತ ದೊಡ್ಡದು 4982. ಓಕೆ, ನಂತರದಲ್ಲಿ ಅದಕ್ಕಿಂತ ಚಿಕ್ಕ ಬರಿತಾ ಇದೀವಿ, ಈ ಒಂದು ಚಿಹ್ನೆ ಹಾಕ್ತಿದ್ವಿ 4892. ನಂತರದಲ್ಲಿ ಉಳಿದ್ರಲ್ಲಿ 4792 ದೊಡ್ಡದಿದೆ. ಕೊನೆಯದಾಗಿ 4082 ಬರ್ತಾ ಇದೆ. ಓಕೆ, ಈಗ ಮೂರನೇ ಲೆಕ್ಕವನ್ನು ನೋಡೋಣ. 5678, 5778, 5878, 5978. ನಾವಿಲ್ಲಿ ಗಮನಿಸಿಬಿಟ್ರೆ ಇದು ಏರಿಕೆ ಕ್ರಮದಲ್ಲಿ ಇದೆ. ಇದನ್ನು ಇಳಿಕೆ ಕ್ರಮದಲ್ಲಿ ಬರೆಯುವಾಗ 5978, ಈ ಒಂದು ಚಿಹ್ನೆಯನ್ನು ಹಾಕಿದಾಗ 5878, ನಂತರದಲ್ಲಿ 5778, ನಂತರ 5678. ಈ ರೀತಿ ನಾವು ಬಿಡಿಸಬಹುದು ಸ್ನೇಹಿತರೆ. ವಿದ್ಯಾರ್ಥಿಗಳೇ, ನಾವು ಇಲ್ಲಿ 5 ಅಂಕಿಯ ಸಂಖ್ಯೆಗಳಕ್ಕೆ 4ನೇ ತರಗತಿಯಲ್ಲಿ ಕಲ್ತಿರುವುದನ್ನು ಪುನರಾವರ್ತನೆಯಾಗಿ ಅಭ್ಯಾಸ ಮಾಡಿದ್ದೀವಿ. ಪುನರಾವರ್ತನೆಯ ಅಭ್ಯಾಸದ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಇವುಗಳನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಓಕೆ, ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.